ಈ ಪರಿಸ್ಥಿತಿ ಹೆಂಗೆ ಕಾಲ ಕಳೆಯೋದು ಯಾವ ರೀತಿ? ನಮಿ ಅಂತ ಯಾರು ಕರಿತೀಯವ? ನಮಿ ಅಂತ ಕರಿತಿದ್ದ.
ಸ್ಕೂಟಿ ಓಡಿಸ್ತಾ ಇದ್ದ ಮಹಿಳೆಯ ಪ್ರಾಣ ತೆಗೆದ ಟಿಟಿ ಸವಾರ. Chikkamagaluru ತಾಲೂಕಿನ ಆಲ್ದೂರು ಪಟ್ಟಣದಲ್ಲಿ ಘಟನೆ. ಸ್ಥಳದಲ್ಲೇ 26 ವರ್ಷದ ನವಮಿ ಸಾವು. ಆಲ್ದೂರು ಸೊಸೈಟಿಯಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದ ನವಮಿ ಸ್ಕೂಟಿಗೆ ಡಿಕ್ಕಿ ಹೊಡೆದು ಪರಾರಿಯಾದ ಟಿಟಿ ಚಾಲಕ. KA 44 A 4141 ನೋಂದಣಿಯ ಟಿಟಿ ವಾಹನ. ಹುಣಸೆಮಕ್ಕಿಯ ವಿಕಾಸ್ ಅನ್ನೋರ ಪತ್ನಿ ನವಮಿ ಕೆಎಸ್ಆರ್ಟಿಸಿ ಬಸ್ ಓವರ್ಟೇಕ್ ಮಾಡೋದಕ್ಕೆ ಹೋಗಿ ಎಡವಟ್ಟು. ಜೀವ ತೆಗೆದ ಟಿಟಿ ಚಾಲಕನ ವಿರುದ್ಧ ಸಂಬಂಧಿಕರ ಆಕ್ರೋಶ. Chikkamagaluru ಆಸ್ಪತ್ರೆಯಲ್ಲಿ ಮುಗಿಲು ಮುಟ್ಟಿದ ಆಕ್ರಂದನ. ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ ಸಿಟಿ ರವಿ, ಎಂಕೆ ಪ್ರಾಣೇಶ್. ಆಲ್ದೂರು ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಘಟನೆ. ಸ್ಕೂಟಿ ಓಡಿಸ್ತಾ ಇದ್ದ ಮಹಿಳೆಯ ಪ್ರಾಣ ತೆಗೆದಿದ್ದಾನೆ ಟಿಟಿ ಚಾಲಕ. Chikkamagaluru ತಾಲೂಕಿನ ಆಲ್ದೂರು ಪಟ್ಟಣದಲ್ಲಿ ಒಂದು ದುರಂತ ನಡೆದಿದೆ. 26 ವರ್ಷದ ನವಮಿ ಸಾವನ್ನಪ್ಪಿದಂತಹ ಮಹಿಳೆ. ಆಲ್ದೂರು ಸೊಸೈಟಿಯಲ್ಲಿ ನವಮಿ ಕೆಲಸವನ್ನ ನಿರ್ವಹಿಸ್ತಾ ಇದ್ರು. ಸ್ಕೂಟಿಗೆ ಡಿಕ್ಕಿ ಹೊಡೆದು ಟಿಟಿ ಚಾಲಕ ಪರಾರಿಯಾಗಿದ್ದಾನೆ. KA 44 A 4141 ನೋಂದಣಿಯ ಟಿಟಿ ವಾಹನ. ಹುಣಸೆಮಕ್ಕಿಯ ವಿಕಾಸ್ ಅನ್ನೋರ ಪತ್ನಿಯಾಗಿದ್ದಾರೆ ನವಮಿ. ಅವರು ಸೊಸೈಟಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು. ಆಲ್ದೂರಿನಲ್ಲಿರುವಂತಹ ಸೊಸೈಟಿಯಲ್ಲಿ ಕೆಲಸ ಮಾಡ್ತಾ ಇದ್ರು ನವಮಿ. ಕೆಎಸ್ಆರ್ಟಿಸಿ ಬಸ್ ಅನ್ನ ಓವರ್ಟೇಕ್ ಮಾಡೋದಕ್ಕೆ ಹೋಗಿ ಟಿಟಿ ಚಾಲಕ ಈ ಒಂದು ಅನಾಹುತ ಮಾಡಿದ್ದಾನೆ. ಜೀವ ತೆಗೆದು ಟಿಟಿ ಚಾಲಕ ಪರಾರಿಯಾಗಿದ್ದಾನೆ. ಟಿಟಿ ಚಾಲಕನ ವಿರುದ್ಧ ಸಂಬಂಧಿಕರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇನ್ನು Chikkamagaluru ಆಸ್ಪತ್ರೆಯಲ್ಲಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಕುಟುಂಬಸ್ಥರಿಗೆ ವಿಧಾನ ಪರಿಷತ್ ಸದಸ್ಯರಾದ ಸಿಟಿ ರವಿ ಹಾಗೆ ಎಂಕೆ ಪ್ರಾಣೇಶ್ ಸಾಂತ್ವನ ಹೇಳಿದ್ದಾರೆ. ಈ ಬಗ್ಗೆ ಆಲ್ದೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಅಯ್ಯೋ ಅಯ್ಯೋ, ಈ ಪರಿಸ್ಥಿತಿ ಹೆಂಗೆ ಕಾಲ ಕಳೆಯೋದು ಯಾವ ರೀತಿ? ಅಯ್ಯೋ, ಏನ್ ಮಾಡೋದು? ನನ್ನನ್ನು ಕಣ್ಣಿಂದ ತಪ್ಪೆ ಮಾಡಿದ್ರು ರವಿಯಣ್ಣ. ಅಯ್ಯೋ, ನಮಿ ಅಂತ ಯಾರು ಕರಿತೀಯವ? ನಮಿ ಅಂತ ಕರಿತಿದ್ದ.
ಜೀನಿ ಸ್ಲಿಮ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
PCOD problem normal ಆಗಿದೆ, ಥೈರಾಯ್ಡು ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ 6 ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 100% ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.